ಪ್ರಿಯ ಸ್ನೇಹಿತರೆ, ನಮ್ಮ ಜೀವನದಲ್ಲಿ ನಮ್ಮ ಗೆಲುವಿಗೆ ಮತ್ತು ನಮ್ಮ ಸೋಲಿಗೆ ನಾವು ಮಾಡಿಕೊಳ್ಳುವಂಥ ಆಯ್ಕೆನೇ ಕಾರಣ ಆಗುತ್ತೆ. ಅದು ವ್ಯಕ್ತಿಯಾಗಿರಲಿ ಅಥವಾ ಯಾವುದೇ ವಿಚಾರ ಆಗಿರಲಿ, ನಾವು ಯಾವ ವ್ಯಕ್ತಿಯನ್ನು ಆಯ್ಕೆ ಮಾಡಿರ್ತೀವೋ ಅಥವಾ ಯಾವ ವಿಚಾರವನ್ನ ಆಯ್ಕೆ ಮಾಡಿರ್ತೀವೋ ಅದೇ ಆಯ್ಕೆ ನಮ್ಮ ಜೀವನದಲ್ಲಿ ಒಂದು ಗೆಲುವಿಗಾದ್ರೂ ಕಾರಣ ಆಗತ್ತೆ ಅಥವಾ ಸೋಲಿಗಾದ್ರೂ ಕಾರಣ ಆಗತ್ತೆ. ಇದಕ್ಕೆ ಉದಾಹರಣೆ ಕೊಡಬೇಕಪ್ಪ ಅಂತಂದ್ರೆ ನಮ್ಮ ಇತಿಹಾಸದ ಎರಡು ದೊಡ್ಡ ಪಾತ್ರಗಳು, ಒಂದು ಶ್ರೀರಾಮ, ಇನ್ನೊಂದು ಮಹಾರಥಿ ಕರ್ಣ. ಸ್ನೇಹಿತರೆ, ರಾಮ ಸುಗ್ರೀವನ ಅಂಗಳ ಪ್ರವೇಶಿಸಿದಾಗ ಅಲ್ಲಿ ಆತನ ಕಣ್ಣೆದುರಿಗಿದ್ದದ್ದು ಇಬ್ಬರು ವ್ಯಕ್ತಿಗಳು, ಒಬ್ಬ ಸುಗ್ರೀವ, ಇನ್ನೊಬ್ಬ ವಾಲಿ. ಸ್ನೇಹಿತರೆ, ಶ್ರೀರಾಮಚಂದ್ರ ವಾಲಿಯನ್ನ ಆಯ್ಕೆ ಮಾಡಿಕೊಂಡಿದ್ದಿದ್ರೆ ಆತ ಯುದ್ಧ ಅತೀ ಸುಲಭವಾಗಿ ಗೆದ್ದು ಬಿಡಬಹುದಾಗಿತ್ತು. ಕೆಲವೇ ಕೆಲವು ದಿನಗಳಲ್ಲಿ ರಾವಣನನ್ನ ಸೋಲಿಸಿ ಸೀತೆಯನ್ನ ಮರಳಿ ತನ್ನ ದೇಶಕ್ಕೆ ಕರೆ ತರಬಹುದಾಗಿತ್ತು. ಕಾರಣ, ರಾವಣನನ್ನ ವಾಲಿ ಮೊದಲೇ ಸೋಲಿಸಿಬಿಟ್ಟಿದ್ದ. ಆದರೆ ಶ್ರೀರಾಮಚಂದ್ರ ಆಯ್ಕೆ ಮಾಡಿಕೊಂಡಿದ್ದು ಆ ವಾಲಿಯ ಬದಲಾಗಿ ಆತ ವಾಲಿಯ ಸಹೋದರ ಸುಗ್ರೀವನನ್ನ. ಕಾರಣ, ವಾಲಿಯೊಬ್ಬ ಕೆಟ್ಟ ಮನುಷ್ಯ, ನೀಚ ಮನುಷ್ಯ, ವಾಲಿಯ ವ್ಯಕ್ತಿತ್ವ ಸರಿ ಇಲ್ಲ ಅನ್ನೋ ಒಂದೇ ಕಾರಣಕ್ಕೋಸ್ಕರ ವಾಲಿ ಎಷ್ಟೇ ಪರಾಕ್ರಮಿಯಾಗಿದ್ರು, ವಾಲಿ ಎಷ್ಟೇ ವೀರ ಯೋಧ ಆಗಿದ್ರು ಕೂಡ, ವಾಲಿಯಿಂದ ಎಷ್ಟೇ ತನಗೆ ಲಾಭ ಆಗ್ತಿದ್ರು ಕೂಡ ಶ್ರೀರಾಮಚಂದ್ರರು ವಾಲಿಯನ್ನ ತ್ಯಜಿಸಿ ಸುಗ್ರೀವನನ್ನ ಅಪ್ಪಿಕೊಂಡ್ರು, ಸುಗ್ರೀವನ ಸ್ನೇಹವನ್ನ ಪಡ್ಕೊಂಡ್ರು. ಆದರೆ ಅದೇ ಮಹಾರಥಿ ಕರ್ಣ, ಕರ್ಣನಂತ ಯೋಧನೆ ಯಾರು ಇರಲಿಲ್ಲ, ಕರ್ಣನಂತ ಚಾಣಕ್ಷತನ ಯಾರಲ್ಲಿ ಇರಲಿಲ್ಲ, ಕರ್ಣನಂತ ಪರಾಕ್ರಮ ಯಾವನಲ್ಲಿ ಇರಲಿಲ್ಲ. ಕರ್ಣ ಒಬ್ಬನೇ ನಿಂತರೆ ಸಾಕು, ಯುದ್ಧದ ಸ್ಥಿತಿಯ ಬದಲಾಗ್ತಿತ್ತು. ಅಂತ ಒಬ್ಬ ಮಹಾಪರಾಕ್ರಮಿ ಯೋಧ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥದ್ದು ದುರ್ಯೋಧನನಂತಹ ಅಧರ್ಮೀಯ ಸ್ನೇಹ. ಸ್ನೇಹಿತರೆ, ಇದೇ ಸ್ನೇಹ ಕರ್ಣನಂತ ಮಹಾ ಯೋಧನಿಗೂ ಕೂಡ ರಣಭೂಮಿಯಲ್ಲಿ ಶವವಾಗಿ ಬೀಳಬೇಕಾಯಿತು. ಸ್ನೇಹಿತರೆ, ಶ್ರೀರಾಮಚಂದ್ರ ಮಾಡಿಕೊಂಡಿರ್ತಕ್ಕಂಥ ಆಯ್ಕೆ ಸುಗ್ರೀವನ ಸ್ನೇಹ ಶ್ರೀರಾಮಚಂದ್ರನ್ನು ರಾವಣನಿಗೆ ರಾವಣನ ಅಂಗಳದಲ್ಲಿ ಹೋಗಿ ಸೋಲಿಸಿ ಬರುವಲಿಕ್ಕೆ ಸಹಾಯ ಆಯಿತು. ಆತನ ಅಂಗಳದಲ್ಲಿ ನಿಂತುಕೊಂಡು ರಾವಣನಿಗೆ ಸೋಲಿಸಿ ಬಂದಿರತಕ್ಕಂಥದ್ದು ಕಾರಣವಾದದ್ದು, ಶ್ರೀರಾಮಚಂದ್ರರಿಗೆ ಕಾರಣವಾದದ್ದೇನಪ್ಪಾ ಅಂತಂದ್ರೆ ಸುಗ್ರೀವನ ಸ್ನೇಹ.
ಎಷ್ಟೇ ದೊಡ್ಡ ಸೈನ್ಯ ಇದ್ರು, ಸ್ವತಃ ಕರ್ಣನೇ ಪರಾಕ್ರಮಿಯಾಗಿದ್ರು, ದುರ್ಯೋಧನನ ಬೆಂಬಲ, ದುರ್ಯೋಧನನ ಸೈನ್ಯದ ಬೆಂಬಲ ಇದ್ರೂ ಕೂಡ ಗೆಲ್ಲಲಿಕ್ಕೆ ಆಗ್ಲಿಲ್ಲ. ಯಾಕೆಪ್ಪ ಅಂತಂದ್ರೆ ದುರ್ಯೋಧನನಂತ ಅಧರ್ಮಿಯನ್ನ ಕರ್ಣ ಆಯ್ಕೆ ಮಾಡಿಕೊಂಡಿತ್ತು. ಸ್ನೇಹಿತರೆ, ಈ ಎರಡೂ ಪಾತ್ರಗಳಿಂದ ನಮಗೆ ಕಲ್ತ್ಕೊಳ್ಳಲಿಕ್ಕೆ ಸಿಗುವಂತದ್ದು, ಇವತ್ತಿನ ಎಪಿಸೋಡ್ ನಲ್ಲಿ ನಮ್ಗೆ ಹೇಳಲಿಕ್ಕೆ ಹೊರಟಿರ್ತಕ್ಕಂಥದ್ದು ಒಂದೇ ವಿಚಾರ ಏನಪ್ಪಾ ಅಂತಂದ್ರೆ, ನಮ್ಮ ಬದುಕಿನಲ್ಲಿ ಗೆಲುವು ಸೋಲು ಯಾವುದ್ರಲ್ಲಿ ನಿರ್ಧಾರ ಆಗುತ್ತಪ್ಪ ಅಂತಂದ್ರೆ, ನಾವು ಯಾವುದನ್ನ ಆಯ್ಕೆ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ನಮ್ಮ ಭವಿಷ್ಯದಲ್ಲಿ ನಾವು ಗೆಲ್ತೀವೋ ಅಥವಾ ಸೋಲ್ತೀವೋ ಅನ್ನೋದ್ರ ಮೇಲೆ, ನಮ್ಮ ಆಯ್ಕೆಯ ಮೇಲೆ ನಿರ್ಭರ ಆಗಿರುತ್ತೆ. ನಾವು ಇವತ್ತು ಯಾವ ವಿಚಾರವನ್ನ ಆಯ್ಕೆ ಮಾಡ್ಕೊಳ್ತಾ ಇದೀವಿ, ಯಾವ ವ್ಯಕ್ತಿಯನ್ನ ಆಯ್ಕೆ ಮಾಡ್ಕೊಳ್ತಾ ಇದೀವಿ ಅನ್ನೋದ್ರ ಮೇಲೆ ನಮ್ಮ ಭವಿಷ್ಯ ನಿರ್ಭರ ಆಗಿರುತ್ತೆ. ಇವತ್ತು ನಾವು ನಮ್ಮ ಜೀವನದಲ್ಲಿ ಒಬ್ಬ ಒಳ್ಳೆಯ ಸ್ನೇಹಿತನನ್ನ ಆಯ್ಕೆ ಮಾಡ್ಕೊಳ್ಬೇಕಾದ್ರೆ, ನಮ್ಮ ಒಳ್ಳೆಯ ಜೀವನದ ಸಂಗಾತಿಯನ್ನ ಆಯ್ಕೆ ಮಾಡ್ಕೊಳ್ಬೇಕಾದ್ರೆ, ನಮ್ಮ ಜೀವನದಲ್ಲಿ ಒಬ್ಬ ಗುರುವನ್ನ ಆಯ್ಕೆ ಮಾಡ್ಕೊಳ್ಬೇಕಾದ್ರೆ, ಒಬ್ಬ ಮಾರ್ಗದರ್ಶಕನನ್ನ ಆಯ್ಕೆ ಮಾಡ್ಕೊಳ್ಬೇಕಾದ್ರೆ, ಏನಪ್ಪ ನಮ್ಮ ಹಿತೈಷಿಯನ್ನ ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ತುಂಬಾ ಆಲೋಚನೆ ಮಾಡಿ ಮುಂದಾಲೋಚನೆಯಿಂದ ಆಯ್ಕೆ ಮಾಡಿಕೊಂಡ್ರೆ ನಾವು ಕೂಡ ಗೆಲುವು ಸಾಧಿಸ್ತೀವಿ. ಅಥವಾ ನಮ್ಮ ಆಯ್ಕೆ ಅನ್ಯರ ಆಯ್ಕೆ ಆದ್ರೆ, ನಮ್ಮ ಆಯ್ಕೆ ಅಧರ್ಮಿಗಳ ಆಯ್ಕೆ ಆದ್ರೆ, ಅಥವಾ ಅಧರ್ಮದ ವಿಚಾರದ ಆಯ್ಕೆ ಆದ್ರೆ, ನಾವು ಎಷ್ಟೇ ಬಲಶಾಲಿ ಆಗಿರ್ಲಿ, ನಾವು ಎಷ್ಟೇ ಪರಾಕ್ರಮಿ ಆಗಿರ್ಲಿ, ನಾವು ಕೂಡ ರಣಭೂಮಿಯಲ್ಲಿ ಸೋತೇ ಸೋಲ್ತೀವಿ ಅನ್ನೋದಕ್ಕೆ ಕರ್ಣನಂತ ಮಹಾರಥಿಯ ಸಾಕ್ಷಿ ಆಗ್ತಾನೆ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ನಾನು ಹೇಳಲಿಕ್ಕೆ ಬಂದಿರತಕ್ಕಂಥದ್ದು ಇಷ್ಟೇ. ನಿಮ್ಮ ಆಯ್ಕೆ ನಿಮ್ಮ ಜೀವನವನ್ನು ರೂಪಿಸುತ್ತೆ. ಒಂದು ಟ್ಯಾಗ್ ಲೈನ್ ಮೂಲಕ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಆಯ್ಕೆ ಅಂತಕ್ಕಂಥದ್ದು ನಮ್ಮ ಅಂಗೈಯಲ್ಲಿದೆ. ಯಾವ ಆಯ್ಕೆ ಮಾಡಬೇಕು ಅನ್ನುವಂಥದ್ದು ಇಲ್ಲಿ ವಿಚಾರ ಮಾಡಿ ಸರಿಯಾದ ಆಯ್ಕೆ ಮಾಡಿ. Wish you all the best.